Becomes ಅಂದ್ರೆ ಏನ್ ಗೊತ್ತಾ? ನಮ್ಮಲ್ಲಿರೋ ಅಹಂಕಾರ ಕಡಿಮೆ ಆಗ್ತಾ ಹೋದಾಗ ದೇವರು ಸಿಗ್ತಾರೆ. ಅದು ಬಹುಳ ಅಂತ. ಬಹುಳ ಅಂದ್ರೆ ಕ್ಷೀಣಿಸ್ತಾ ಹೋಗುದು. ಶರೀರ ಬೆಳೆದಷ್ಟು ಅಹಂಕಾರ, ದೇಹ ಅಂತಾರೆ. ದೇಹ ಅಂದ್ರೆ ಏನ್ ಗೊತ್ತಾ? ಬೆಳೆಯುವುದು ಅಂತ. ಶರೀರ ಅಂದ್ರೆ ಇಳಿಯುವುದು ಅಂತ. ಶರೀರದಲ್ಲಿ ಆಧ್ಯಾತ್ಮ ಸಾಧನೆ ತುಂಬಾ ಈಸಿ, ದೇಹದಲ್ಲಿ ಆಗೋದಿಲ್ಲ. ದೇಹ ಬೆಳೀತಾ ಇರುತ್ತೆ, ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರಗಳೆಲ್ಲ ಬೆಳೀತಾ ಇರುತ್ತೆ. ಅದಕ್ಕೆ ಚಿಕ್ಕ ವಯಸ್ಸಲ್ಲಿ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ವಿವೇಕಾನಂದರಿಗೆ ದೇಹದಲ್ಲೇ ಆಧ್ಯಾತ್ಮಿಕ ಸಾಧನೆ ಮಾಡಿದ್ರು. ದೇಹದ ಎಲ್ಲ 5 ಎನಿಮಿ ಶತ್ರುಗಳನ್ನ ಕೊಂದುಕೊಂಡು ಆಧ್ಯಾತ್ಮಿಕ ಸಾಧನೆ ಮಾಡಿದ್ರು ಶಂಕರಾಚಾರ್ಯರು ಮತ್ತೆ ವಿವೇಕಾನಂದರು. ಅದಕ್ಕೆ ಅವರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು. 32-40 ವರ್ಷದಲ್ಲಿ ಫಿನಿಶ್ ಆಗೋಯ್ತು, ಕಂಪ್ಲೀಟ್ ಆಗೋಯ್ತು ಅವ್ರ ಲೈಫ್. ಯಾಕಂದ್ರೆ ಸಾಧನೆ ಅಪ್ರತಿಮವಾಗಿರುತ್ತೆ ದೇಹ, ಫೈಟ್. ಶಿವಾಜಿ ಮಹಾರಾಜರು ಅಷ್ಟೇ, ಅವರು ಆಧ್ಯಾತ್ಮಿಕ ಸಾಧಕರೇ. 50 ವರ್ಷದಲ್ಲಿ ಮುಗಿಸ್ಬಿಟ್ರು. ಅದೇ ನಾವು ಕತ್ತೆ ವಯಸ್ಸಾಗಿದೆ, 50 ವರ್ಷ ಎಲ್ಲ ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರಗಳನ್ನೆಲ್ಲ ನೋಡಿ 50 ವರ್ಷದ ನಂತರ ಆಧ್ಯಾತ್ಮ ಅಂದ್ರೆ ಇದು ಕ್ಷೀಣಿಸ್ಬಿಟ್ಟಿದೆ ಇವಾಗ. ಅದಷ್ಟಕ್ಕದೇ ಕಾಮಕ್ರೋಧಗಳು ಸತ್ತಿವೆ. ಈಗ ಸಾಧನೆ ಮಾಡೋದು ಅದು ಅಂತ ಗ್ರೇಟ್ ಅಲ್ಲ, ಅದು ನ್ಯಾಚುರಲ್. ಇವಾಗ ಆಧ್ಯಾತ್ಮಿಕ ಸಾಧನೆ, ದೇವರನ್ನು ಮೀಟ್ ಮಾಡೋದು ಈಸಿ, ಯಾಕಂದ್ರೆ ನಮ್ಮ ಹತ್ರ ಎನಿಮೀಸೇ ಇಲ್ಲ. ಕೆಲವರು ಸಾಯೋ ತನಕ ಎನಿಮಿ ಇಟ್ಕೋತಾರೆ. 90 ವರ್ಷದಲ್ಲಿ ಕೂಡ ಆಸೆ, ನಮ್ಮ ಮನೆ ಆಗ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ದೇವರೇ ಅಂತ ಹೇಳೋದು, ಅಂಗಡಿಲಿ ಹೋಗಿ ಕೂತ್ಕೋಬೇಕು, ಕಲ್ಲಲ್ಲಿ ಕೂತ್ಕೋಬೇಕು. 90 ಅಲ್ಲ 100 ವರ್ಷದವರೆಗೂ ಇರುತ್ತೆ. ಅಂದ್ರೆ ಅವ್ರಿಗಿಂತ ನಾವು ಅದೃಷ್ಟವಂತರು. ಇಷ್ಟು ಬೇಗ ಆದ್ರೂ ದೇಶ, ದೇವ, ದೇಹ ಅನ್ನೋದನ್ನ ಅರ್ಥ ಮಾಡಿಕೊಂಡು ಬೆಳೀತಾ ಇದೀವಲ್ಲ ಅದು. ಮತ್ತೆ ಇರುವೆ ಆಧ್ಯಾತ್ಮ ಮನುಷ್ಯನಿಗೆ ಮಾತ್ರ ಅಲ್ಲ, ಮೀನಿಗೂ ಇರುತ್ತೆ. ಮೀನು, ಆಮೆ ಎಲ್ಲದಕ್ಕೂ ಇರುತ್ತೆ, ಫೀಲಿಂಗ್ಸ್ ಇರುತ್ತೆ. ನೀವು ಡಿಸ್ಕವರಿ ಚಾನೆಲ್ ನೋಡೋವಾಗ ಎಷ್ಟೋ ಸಲ ಅನ್ಸುತ್ತೆ ಪ್ರಾಣಿಗಳಿಗೆ ಫೀಲಿಂಗ್ಸ್ ಇರುತ್ತೆ. ಕೋತಿ ಮರಿನ ಅವಾಗ ತಾನೇ ಹುಟ್ಟಿರೋ ಮರಿನ ಚಿರತೆ ಸಾಕತ್ತೆ. ಅವಾಗ ತಾನೇ ಹುಟ್ಟಿರೋ ಮೋಗ್ಲಿ ಕತೆ ಏನದು? ಮೋಗ್ಲಿ ಕತೆ ಮನುಷ್ಯನ ಮರಿಯನ್ನ ನರಿ ಸಾಕತ್ತೆ. ಅಂದ್ರೆ ಯಾಕೆ ದೇವರು ಹುಟ್ಟಿದ ಮಗುವಿಗೆ ಆ ತೇಜಸ್ ಕೊಟ್ಟಿದ್ದಾರೆ ಅಂದ್ರೆ ಶತ್ರುಗಳು ಕೂಡ ದ್ವೇಷ ಮಾಡಬಾರ್ದು ಅಂತ. ಶತ್ರುಗಳು ಕೂಡ ಶತ್ರುವಿನ ಮಗನ ಮುದ್ದಿಸೋಂಗೆ ಕ್ರಿಯೇಟ್ ಮಾಡಿದ್ದಾರೆ. ಮಗು ಅನ್ನುವುದು ತಿನ್ನಲಾರದ ಹಣ್ಣು ಬಲು ರುಚಿ ಅಂತ.
ಆ ಮಗು ಆಗ್ಬೇಕು ನಾವು. ಮುದುಕರಾದ್ರೂ ಚರ್ಮ ಮುದುರುಗಟ್ಟಿದ್ರು ನಮ್ಮಲ್ಲಿ ಆ ಮುಗ್ಧತೆ ಕಂಡು ಜನ ಹತ್ರ ಬಂದು ಕೂತ್ಕೋಬೇಕು. ಅದು ಅವಧೂತ ಲಕ್ಷಣ. ಅದು ಎಲ್ಲರಿಗೂ ಬರುತ್ತೆ. ಸುಮ್ ಸುಮ್ಮನೆ ಆಸೆ ಕೊಂದ್ಬಿಟ್ಟು ನಾನು ಅವಧೂತ ಆಗ್ಬೇಕು ಅಂದ್ರೂ ಆಗೋದಿಲ್ಲ. ಅದನ್ನ ಕಂಟಿನ್ಯೂಸ್ ಆಗಿ ಹೊಡೆದು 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 ಕರಾಟೆ ತರ ಅಭ್ಯಾಸ ಮಾಡ್ಕೋಬೇಕು. ಮನಸ್ಸನ್ನು ಗಟ್ಟಿ ಮಾಡ್ಕೊಂಡು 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 ಮಾಡ್ಕೊಂಡು. ಈ ಕರಾಟೆ ಶಾರೀರಿಕ ವಿದ್ಯೆ ಆದ್ರೆ ಆಧ್ಯಾತ್ಮ ಮಾನಸಿಕ ವಿದ್ಯೆ. ಅದು ಅಲ್ಲಮರಿಗೆ ಮತ್ತೆ ಗೋರಖನಾಥರಿಗೆ ಮಧ್ಯೆ ಅದೇ ಯುದ್ಧ ಆಗಿದ್ದು. ಗೋರಖನಾಥ್ ಶರೀರನ ಎಷ್ಟು ಗಟ್ಟಿ ಮಾಡಿದ್ರು ಅಂದ್ರೆ, ಖಡ್ಗ ತಗೊಂಡು ಅವ್ರ ಹೊಟ್ಟೆಗೆ ಹೊಡೆದ್ರೆ ಖಡ್ಗ ತುಂಡಾಗಿರುತ್ತೆ. ಅಲ್ಲಮರು ಮೃದುವಾದ ಹತ್ತಿ ತರ ಮೈ ಇತ್ತವ್ರಿಗೆ. ಅವ್ನು ನೀವು ನೋಡೋಣ ಅಂತ ಹೇಳಿದ್ರೆ ಅಲ್ಲಮರು ಹಿಂಗೆ ಧ್ಯಾನದಲ್ಲಿ ಕೂತ್ಕೋತಾರೆ. ಅವನು ಖಡ್ಗ ತಗೊಂಡು ಹಾಕಿದ್ರೆ ಆ ಖಡ್ಗ ಹೂವಿನ ಹಾರ ಆಗುತ್ತೆ. ಇದು ಅಲ್ಲಮರ ಜೀವನದಲ್ಲಿ ಬರುತ್ತೆ. ಅಲ್ಲಿ ಗೋರಖರು ಅಲ್ಲಮರಿಗೆ ನಮಸ್ಕಾರ ಮಾಡ್ತಾರೆ, ತಪ್ಪಾಯ್ತು ಅಂತ. ಸಾಧನೆ ಆಗಿರ್ಬೇಕು. ಮೀನು ಮೀನನ್ನು ನುಂಗತ್ತೆ. ಮತ್ತ್ಯಾಕೆ ಮೀನು ಮತ್ಸ್ಯಾವತಾರಿ ವಿಷ್ಣುವಿನ ಅವತಾರ ಅಂದ್ರೆ, ನುಂಗುವುದು ಅಂದ್ರೆ ಲೀನವಾಗುವುದು ಅಂತ ಅರ್ಥ. ನುಂಗುವುದು ಅಂದ್ರೆ ಎಲ್ಲವನ್ನೂ ಲೀನವಾಗುವುದು ಲಿಂಗ ಅಂತ. ಲಿಂಗ ನುಂಗು ಎರಡೂ ಒಂದೇ. ನನ್ನ ನುಂಗುಬಿಡು, ಪ್ರೀತಿ ಮಾಡೋರು ಗಂಡನ ಹತ್ರ ಹೋಗ್ಬಿಟ್ಟು ನಿನ್ನನ್ನು ನುಂಗ್ಬಿಡು ತಿಂದ್ಬಿಡು ಅಂತಾರೆ. ಹುಡುಗನು ಹುಡುಗಿ ಹತ್ರ ಹೋಗ್ಬಿಟ್ಟು ನಿನ್ನನ್ನು ತಿಂದ್ಬಿಡು, ನನ್ನ ಕೈಲಿ ಇರೋಕ್ಕಾಗ್ತಿಲ್ಲ ಅಂತ, ಅದ್ರ ನುಂಗುವುದು ಅಂತ. ಹಾಗೆ ತಾಯಿ, ನಮ್ ತಾಯಿ ಸತ್ತೋದ್ರೆ ನಾನು ನಮ್ ತಾಯಿನ ಸ್ಮಶಾನಕ್ಕೆ ಕಳ್ಸೋದಿಲ್ಲ, ತಾಯಿನ ನಾನು ತಿಂದ್ಬಿಡ್ತೀನಿ ಅಂತಿದ್ದೆ ನಾನು. ಯಾರಿಗೂ ಬಿಡೋದಿಲ್ಲ, ರೂಮ್ ಲಾಕ್ ಮಾಡ್ಕೊಂಡು ನಮ್ ತಾಯಿನ ಅಂಗ ಅಂಗನು ತೆಗೆದು ನಾನು ತಿಂದ್ಬಿಡ್ತೀನಿ. ಅದು ಪ್ರೀತಿ. ನುಂಗುವುದು ಅಂದ್ರೆ ಪ್ರೀತಿ, ನುಂಗಿಸ್ಕೊಳ್ಳುವುದು ಅಂದ್ರೆ ಪ್ರೀತಿ. ಎಲ್ಲ ಮಕ್ಕಳು ತಾಯಿನ ಹಂಗೆ ಥಿಂಕ್ ಮಾಡ್ತಾರೆ. ನಮ್ ತಾಯಿ ನಾನು ಇಷ್ಟು ಇಷ್ಟಪಡ್ತೀನಿ, ನಮ್ ತಾಯಿಗೆ ಏನಾದ್ರು ಆದ್ರೆ ನಾನು ತಿಂದು ಬಿಡ್ತೀನಿ, ಯಾರಿಗೂ ಬಿಟ್ಕೊಡೋದಿಲ್ಲ ಅನ್ನೋ ಭಾವನೆ ಪ್ರತಿಯೊಂದು ಮಗುಗೂ ಬರುತ್ತೆ ಜಗತ್ತಲ್ಲಿ. ಆ ನುಂಗುವುದು ಅಂದ್ರೆ ಅತಿ ಶ್ರೇಷ್ಠ ಅಂತ. ಅಂದ್ರೆ ಮೀನು ಮೀನನ್ನು ನುಂಗುತ್ತೆ, ನೋವಿಲ್ಲ, ನುಂಗಿದಾಗ ನೋವಾಗೋದಿಲ್ಲ, ಟಕ್ ಒಂದೇ ಸಲ ಜಠರಾಗ್ನಿಗೆ ಬಿದ್ದಿರ್ತೀವಿ, ಅದರೊಳಗೆ ಸೇರ್ಕೋತೀವಿ ಅಂತ. ನಾನು ನಿನ್ನೊಳಗೆ ಸೇರ್ತೀನಿ ಅನ್ನೋದು ನುಂಗುವುದು. ಅದಕ್ಕೆ ನುಂಗು ಲಿಂಗ ಎರಡು. ಲಿಂಗ ಅಂದ್ರೂ ಅಷ್ಟೇ, ಜಗತ್ತನ್ನೇ ನುಂಗುವುದು ಅಂತ ಅರ್ಥ. ಅದನ್ನ ಬ್ಲ್ಯಾಕ್ ಹೋಲ್ ಅಂತ ಕರೀತಾರೆ. ಜಗನ್ಮಾತೆ, ಶ್ರೀಮಾತೆ, ಶ್ರೀಮಾತೆಯ ಬಿಂದು ಇದೆಯಲ್ಲ, ಅದು ನುಂಗುವುದು, ನಮ್ಮ ನುಂಗ್ಬಿಡುತ್ತೆ. ಅದಕ್ಕೆ ಮತ್ಸ್ಯಾವತಾರಿ ವಿಷ್ಣು ನುಂಗುವುದರ ಮುಖಾಂತರ ಜಗತ್ತಿಗೆ ಬಂದ. ನಾಲ್ಕು ವೇದಗಳನ್ನು ಕಾಪಾಡ್ದ, ಜಗತ್ತಲ್ಲಿರುವ ಎಲ್ಲ ಕಲ್ಮಶಗಳನ್ನು ನುಂಗ್ಬಿಟ್ಟ.
ಎಷ್ಟು ಚೆನ್ನಾಗಿ ಬರೀತಾರೆ ಇವರೆಲ್ಲ. ಜೀವನೋದ್ಧತ ಇದನ್ನ ಅರ್ಥ ಕೂಡ ಹೇಳಕ್ಕಾಗಲ್ಲ. ಅವ್ರು ಹೆಂಗ್ ಬರೆದ್ರು? ವಿಶಿಷ್ಟಾಂ ಭುಚಾರಿ ಜಲದೆ ಜಲದೆ ಎಲ್ಲ ಮೀನಿನ ಬಗ್ಗೆ ಬರೆದಿದೆ. ಎಂತ ಮಹಾಪುರುಷ ವಾದಿರಾಜರು. ಆಕ್ಚುಲಿ ವಾದಿರಾಜರು ಎಂತ ವ್ಯಕ್ತಿ ಅಂತ ಹೇಳೋದಕ್ಕೆ ಇದೊಂದು ಶ್ಲೋಕ ಸಾಕು. ಬಬ್ಬ ಏನೋ ಜೀವನದ ಸಾರ ಈ ಶ್ಲೋಕ. ಇದನ್ನ ಸರಿ ಅರ್ಥ ಮಾಡ್ಕೊಂಡ್ರೆ ಹುಟ್ಟು, ಸಾವು, ಗರ್ಭದ 9 ತಿಂಗಳು ಎಲ್ಲ ಇದ್ರೊಳಗೆ ಬಂದ್ಬಿಡುತ್ತೆ. ಏನು ಅಷ್ಟಿಂದೆ ಕನಕದಾಸರು ಉಡುಪಿಗೆ ಯಾಕೆ ಹೋಗಿದ್ದು? ಉಡುಪಿ ತಿರ್ಗೋಕ್ ಮುಂಚೆ ಉಡುಪಿಗೆ ಹೋಗಿದ್ದ ಯಾಕೆ? ಕೃಷ್ಣನ್ ನೋಡಕ್ಕಲ್ಲ. ಕನಕದಾಸರು ಕೃಷ್ಣ ನೋಡಕ್ ಉಡುಪಿಗೆ ಯಾಕೆ ಹೋಗ್ತಾರೆ? ಕನಕದಾಸರು ತೊಡೆ ಮೇಲೆ ಕೃಷ್ಣ ಕೂತ್ಕೋತಿದ್ದ ದಿನ. ಕನಕದಾಸ ತಿನ್ನಕ್ಕೆ ಬಿಡ್ತಿರ್ಲಿಲ್ಲ ಕೃಷ್ಣ. ಎಲ್ಲ ಕಲ್ಸ್ಕೊಂಡಿದ್ದೆಲ್ಲ ತಾನೇ ತಿಂದ್ಬಿಡ್ಬೇಕು ಕನಕದಾಸರ ಹತ್ರ ಕೂತ್ಕೊಂಡು. ಯಾವ ಊರಿಗಾದ್ರೂ ಹೋಗ್ಲಿ, ಅವನೇನಕ್ಕೆ ಕೃಷ್ಣನ್ ನೋಡಕ್ಕೆ? ಇದು ಕನಕದಾಸರು ಉಡುಪಿಗೆ ಹೋಗಿದ್ದು ವಾದಿರಾಜರು ನೋಡಕ್ಕೆ. ಕ್ಲಾಸ್ಮೇಟ್ 20 ವರ್ಷ ದೊಡ್ಡವರು, ಅವಾಗ ಒಂದೇ ವರ್ಷ ಆಗ್ಬೇಕಾಗಿಲ್ಲ ಕ್ಲಾಸ್ಮೇಟ್ ಆಗಕ್ಕೆ. ಅವರಿಬ್ರು ಕ್ಲಾಸ್ಮೇಟ್, 20 ವರ್ಷ ದೊಡ್ಡವರು. ಅಲ್ಲೋಗ್ಬಿಟ್ಟು ವ್ಯಾಸರಾಜರ ಹತ್ರ ಕಂದಕೂರು, ನಮ್ಮ ಹಳ್ಳಿ ಇದೆಯಲ್ಲ, ಹುಟ್ಟಿರೋ ಹಳ್ಳಿ, ಅದ್ ಪಕ್ಕದಲ್ಲಿ ಕಂದಕೂರು ಇದೆ, ಅಲ್ಲಿಬ್ರು ಜೊತೆಲಾಗಿರ್ತಾರೆ. ಅಲ್ಲಿ ಓದಿದ ಫೀಲಿಂಗ್ ನೀವೆಲ್ಲ ಕಿತ್ತಡಿಗಳು ಸೇರಿದಾಗ ಮತ್ತೆ ಎಲ್ಲೋ ಒಂದ್ ಕಡೆ ಇನ್ನೊಂದ್ ಕಡೆ ಚರಣ ಬಂದು ನಿಮ್ಗೆ ಮೀಟ್ ಮಾಡಲ್ವ, ಹಂಗೆ ಅವರು ಅಲ್ಲಿ ಸೇರಿ ಅಲ್ಲಿ ಸೇರಕ್ ಹೋದಾಗ ಕನಕದಾಸರು ಯಾವಾಗಲೂ ಕೃಷ್ಣನ ತೊಡೆ ಮೇಲೆ ಕುಡಿಸ್ಕೊಂಡು, ಅಲ್ಲಿ ಜಾತಿವಾದಗಳು ತುಂಬಾ ಇತ್ತು ಆ ಕಾಲದಲ್ಲಿ. ಆದ್ರೂ ವೇದವ್ಯಾಸ ಇವರು ವಾದಿರಾಜರು ಕನಕದಾಸನ ಸ್ನೇಹಿತಕ್ಕೆ ಮಠದಲ್ಲೂ ಕರ್ಕೊಳಕ್ಕಾಗಲ್ಲ, ಜನನೂ ವಿರೋಧಿಸಕ್ಕಾಗಲ್ಲ ಅಂತ ಅವ್ರಿಗೊಂದು ಗುಡಿಸಲು ಹಾಕಿರ್ತಾರೆ ದೇವಸ್ಥಾನದ ಹಿಂದೆ. ದೇವಸ್ಥಾನ ಅಂದ್ರೆ ಅವ್ರದ್ದು ಮಠ, ಅದು ದೇವಸ್ಥಾನನೂ ಇರ್ಲಿಲ್ಲ ಅಲ್ಲಿ. ದೇವಸ್ಥಾನ ಇದ್ದಿದ್ದು ಅನಂತೇಶ್ವರ ಅಂತ ಶಿವ, ಆ ಕಡೆ ಚಂದ್ರಮೌಳೇಶ್ವರ ಅಂತ. ಚಂದ್ರಮೌಳೇಶ್ವರ ಅಂದ್ರೆ ಉಡುಪ ಅಂತ. ಚಂದ್ರನನ್ನು ತಲೆಯಲ್ಲಿ ಇಟ್ಟುಕೊಂಡವನು ಚಂದ್ರಮೌಳೇಶ್ವರ, ಆತನನ್ನ ಉಡುಪ ಅಂತ ಕರೆದ್ರು. ಅಂದ್ರೆ ಉಡು ಅಂದ್ರೆ ಚಂದ್ರ, ಚಂದ್ರನನ್ನು ಧರಿಸಿದವರು ಉಡು ಅಂತ. ಉಡುಪ ಇರುವ ಜಾಗವನ್ನು ಉಡುಪಿ ಅಂತ ಕರೆದ್ರು. ಅವರಿಬ್ಬರಿಗೂ ಪೂಜೆ ಆದಾಗ ಇಲ್ಲಿ ವೈಷ್ಣವ ಸಿದ್ಧಾಂತ ಬೆಳೀತು ಮಾಧ್ವರಿಂದ, ಮಧ್ವಾಚಾರ್ಯರಿಂದ. ಆ ವೈಷ್ಣವರು ಇದ್ದಿದ್ದು ಅನಂತೇಶ್ವರನಲ್ಲಿ. ಅನಂತೇಶ್ವರನಲ್ಲಿ ಮಧ್ವಾಚಾರ್ಯರು ಲೀನ ಆಗಿದ್ದು ಭಗವಂತನಲ್ಲಿ. ಆ ಮಧ್ವಾಚಾರ್ಯರ ಫಿಲಾಸಫಿ ಓದ್ಕೊಂಡು ಇವರೆಲ್ಲ ಆ ಸರೋವರ, ಉಡುಪಿ ಸರೋವರ ಇದೆಯಲ್ಲ, ಅದರ ತಟದಲ್ಲಿ ಒಂದು ಮಠ ಮಾಡ್ಕೊಂಡಿರ್ತಾರೆ. ಮಠ ಅಂದ್ರೆ ಒಂದು ರೂಮ್ ಇತ್ತು. ಆ ರೂಮಲ್ಲಿ ಉಡುಪಿ ವಿಗ್ರಹ ಇರುತ್ತೆ. ಆ ವಿಗ್ರಹದ ಒಂದು ದೊಡ್ಡ ಕಥೆ ಇನ್ನೊಂದ್ಸಲ ಹೇಳ್ತೀನಿ. ಅಲ್ಲಿ ತಿರುಗುವ ವಿಗ್ರಹ ಅದು. ಆ ತಿರುಗುವ ವಿಗ್ರಹ ಹೇಗ್ ಬಂತು ದೊಡ್ಡ ಕಥೆ ಹೇಳ್ಬಿಡ್ಲ, ತಡ್ಕೋತೀರಾ?
ಯಾಕೆ ತಿರುಗ್ತಾ ಇದೆ ಆ ಮೂರ್ತಿ? ಆ ಮೂರ್ತಿ ಮಾಡಿದ್ದೇ ವಿಶ್ವಕರ್ಮ ತಿರುಗೋ ಮೂರ್ತಿ ಅಂತ. ಯಾವಾಗ ದ್ವಾರಕೆಯಲ್ಲಿ ಗೋಕುಲದ ನಮ್ಮ ಕೃಷ್ಣನ ವಂಶದ ಎಂಡ್ ಆಗೋ ಸಮಯ, ಕೃಷ್ಣಾವತಾರ ಸಮಾಪ್ತಿಯಾಗೋ ಸಮಯ, ನಮ್ಮ ಸಾಂಬ ಅಂತ ಮಗ ಕೃಷ್ಣನಿಗೆ, ಜಾಂಬವತಿಯ ಮಗ, ಸೇಮ್ ಪ್ರತಿ ಕೃಷ್ಣ ಇದ್ದಂಗಿರ್ತಾನೆ, ಕೃಷ್ಣ ಇದ್ದಂಗೆ ಇರ್ತಾನೆ ಅವನು ಸಾಂಬ. ಎಷ್ಟು ಈಕ್ವಲ್ ಆಗಿರ್ತಾನೆ ಅಂದ್ರೆ ಕೃಷ್ಣನ ಅಷ್ಟ ಮಹಿಷಿಯವರಿಗೆ ಡೌಟ್, ಇವನ್ ಕೃಷ್ಣನ ಅವನ್ ಕೃಷ್ಣನ ಹಂಗಿರ್ತಾರೆ. ಕೃಷ್ಣನು ಅಷ್ಟು 60 ವರ್ಷ ಆದ್ರೆ ಹೆಂಗಾಗಿರ್ತಾನೆ, ಅವ್ರ ಮಗನೂ ಹೆಂಗಾಗಿರ್ತಾನೆ. ಆದ್ರೆ ಗುಣ ಮಾತ್ರ ತದ್ವಿರುದ್ಧ. ಕೃಷ್ಣ ಎಷ್ಟು ಕಂಫರ್ಟಬಲ್, ಸಾಂಬ ಅಷ್ಟು ಡಿಸ್ಕಂಫರ್ಟಬಲ್. ಮೋಸ, ವಂಚನೆ, ಸತ್ಯ, ಧರ್ಮ ಎಲ್ಲ ಇರುತ್ತೆ ನೋಡಿ. ಸಾಂಬನಲ್ಲಿ ತುಂಟತನ, ಮೋಸ, ಸುಳ್ಳು ಎಲ್ಲ ಇರುತ್ತೆ. ಕೃಷ್ಣನ ಮಹಿಷಿಯರನ್ನೇ ಅವನು ಮೋಸ ಮಾಡಕ್ ಹೋಗ್ತಾ ಇರ್ತಾನೆ, ನಾನೇ ಕೃಷ್ಣ ಅನ್ಕೊಂಡು. ಕೃಷ್ಣ ಅವನಿಗೆ ಈ ದೂರ ಹೋಗುತ್ತೆ. ಆವಾಗ ಕೃಷ್ಣ ಅವನಿಗೆ ಚರ್ಮವ್ಯಾಧಿ ಬರಲಿ ಅಂತ ಶಾಪ ಕೊಡ್ತಾನೆ. ಮಗನಿಗೆ ಆ ಚರ್ಮ ಕೆಟ್ಟೋಗಿರೋದ್ ನೋಡಿ ಇವನ್ ಕೃಷ್ಣ ಅಲ್ಲ ಅಂತ ಗುರುತಿದ್ದಾರೆ. ಅಂತ ಸಾಂಬನ ದೆಸೆಯಿಂದ ವಂಶದ ಅಂತ್ಯ ಆಗೋ ಸಂದರ್ಭ ಬರುತ್ತೆ. ಅವನು ಋಷಿಮುನಿಗಳನ್ನ ರೇಗಿಸೋದು, ಗರ್ಭದಲ್ಲಿ ಒನಕೆ ಇಟ್ಕೊಂಡು ಹೋಗ್ಬಿಟ್ಟು ನನಗೆ ಗರ್ಭ ಆಗಿದೆ, ಯಾವ ಮಗು ಆಗುತ್ತೆ ಅಂತ ಕೇಳೋದು, ತಲೆ ಹರಟೆ ಮಾಡೋದು. ಮಾಡಿದಾಗ ಋಷಿ ನಿನ್ನ ಹೊಟ್ಟೆಯಲ್ಲಿ ಒನಕೆ ಇದೆ, ಅದೇ ನಿಮ್ಮ ವಂಶನ ನಾಶ ಮಾಡುತ್ತೆ ಅಂತ ಹೇಳ್ತಾರೆ. ಅಂತ ಸಂದರ್ಭ ಆ ಒನಕೆ ಚೂರು ಚೂರಾಗೋದು, ಇವರು ಕುಡಿದು ಒಬ್ಬರನ್ನೊಬ್ಬರು ಹೊಡ್ಕೊಂಡು ಸಾಯೋದು ಎಲ್ಲ ಕೃಷ್ಣಾವತಾರ ಸಮಾಪ್ತಿ ಅದು. ಆ ಸಂದರ್ಭದಲ್ಲಿ ಅಂತ ಸಮಯ ನಡೀತಾ ಇರುತ್ತೆ. ಕೃಷ್ಣನ ತಾಯಿ ದೇವಕಿ ಇನ್ನೂ ಜೀವಂತ ಇರ್ತಾರೆ. ಕೃಷ್ಣನ ಒಂದೊಂದು ರಾಧೆದೊಂದು ಕತೆ, ಸುಭದ್ರೆ ಸಾರಿ ನಮ್ಮ ಯಶೋದೆದೊಂದು ಕತೆ, ಸಾಕಿರೋ ತಾಯಿ. ಹೀಗಿರುವಾಗ ಆ ದೇವಕಿ ಮುಖ ಸಣ್ಣದಾಗೋಗಿರುತ್ತೆ, ಸುಖನೇ ಇಲ್ಲ. ಕೃಷ್ಣನಂತ ಮಗ ಹುಟ್ಟಿದ್ರು ಆಕೆಗೆ ಬೇಸರ ಇರುತ್ತೆ. ಕೃಷ್ಣ ಹೋಗಿ ಕೇಳ್ತಾನೆ ಇವರ ಬಲರಾಮನ್ ಜೊತೆ, ಅಮ್ಮ ನಿನ್ಗೆ ಯಾಕೆ ದುಃಖ? ಅದಕ್ಕೆ ದೇವಕಿ ಹೇಳ್ತಾಳೆ ಬಲರಾಮನ್ ಜೊತೆ, ನೀವಿಬ್ರು ನನ್ನ ಮಕ್ಕಳಾದ್ರು ನಾನು ಎಷ್ಟು ಪಾಪಿಷ್ಟೆ, ನಿಮ್ಮ ಬಾಲ್ಯನೇ ನೋಡ್ಲಿಲ್ಲ, ನೀವೆಲ್ಲ ಗೋಕುಲದಲ್ಲಿದ್ರಿ, ನಾನು ಜೈಲಲ್ಲಿದ್ದೆ, ಆ ಕೊರಗಿದೆಯಪ್ಪ ನನಗೆ, ನಿಮಗೆ ಸ್ತನ್ಯಪಾನ ಮಾಡಿಸ್ಲಿಲ್ಲ ನಾನು ಅಂತ ಹೇಳಿದಾಗ ಕೃಷ್ಣ ಅಷ್ಟೇ ತಾನೇ ಅಂತ ಹೇಳಿ ಲಾಕ್ ಮಾಡ್ಬಿಟ್ಟು ಡೋರ್, ಇಬ್ರು ಚಿಕ್ಕ ಮಕ್ಕಳಾಗ್ತಾರೆ.
ಚಿಕ್ಕ ಮಕ್ಕಳಾಗೋಗಿ ಅಮ್ಮನ ಹತ್ರ ಬಾಲಕರ ತರ ಆಡ್ತಾ ಇರ್ತಾರೆ. ಅದನ್ನ ರುಕ್ಮಿಣಿ ಕೀ ಹೋಲಲ್ಲಿ ನೋಡ್ತಾಳೆ. ಕೀ ಹೋಲ್, ಕೀ ಹೋಲ್ ಇರುತ್ತಲ್ಲ, ಆ ಕೃಷ್ಣನ ಬಾಲ ರೂಪ ನೋಡಿ ತುಂಬಾ ಇಷ್ಟಪಟ್ಬಿಡ್ತಾಳೆ. ಗಲಾಟೆ ಮಾಡ್ಬಿಡ್ತಾಳೆ ಕೃಷ್ಣನ ಹತ್ರ, ನನಗೆ ನಿನ್ನ ಬಾಲರೂಪ ಬೇಕು ಅಂತ, ನನ್ನಿಂದ ಬಿದ್ದಿರ್ಬೇಕು ನೀನು ಅಂತ. ಅದಕ್ಕೆ ಕೃಷ್ಣ ವಿಶ್ವಕರ್ಮನನ್ನು ಕರೆದು ಬಲರಾಮ ಕೃಷ್ಣ ಇಬ್ಬರದು ಬಾಲರೂಪ ಮಾಡಿಸಿ ಅವರವರ ಹೆಂಡತಿಯರಿಗೆ ಕೊಡ್ತಾನೆ. ಅದು ಬ್ರಹ್ಮಸ್ಥಾನದಲ್ಲಿ ಪ್ರತಿಷ್ಠೆ ಮಾಡ್ತಾರೆ ರುಕ್ಮಿಣಿ ಮನೆಯಲ್ಲಿ. ಮಾಧವಪುರ ಅಂತ ಊರೆಸರು. ಅಲ್ಲಿ ಬ್ರಹ್ಮಸ್ಥಾನದಲ್ಲಿ ಇಟ್ಬಿಟ್ಟು ಆ ಮೂರ್ತಿ, ಅವಳು ರುಕ್ಮಿಣಿ ಕಿಚನ್ ಹೋದ್ಲೆ ಕಿಚನ್ ಕಡೆ ತಿರುಗೋದು, ಬಾತ್ರೂಮ್ ಹೋದ್ರೆ ಬಾತ್ರೂಮ್ ಕಡೆ ತಿರುಗೋದು, ಬೆಡ್ರೂಮ್ ಹೋದ್ರೆ ಬೆಡ್ರೂಮ್ ಕಡೆ ತಿರುಗೋದು. ಹಿಂಗೆ ಮನೇಲೆಲ್ಲ ಆ ಹುಡುಗಿ ಎಲ್ಲಿ ಸುತ್ತುತ್ತಾ ಇರ್ತಾಳೋ ಆ ವಿಗ್ರಹ ಆ ಕಡೆ ಸುತ್ತೋಂಗ್ ಮಾಡಿಸಿರ್ತಾರೆ. ತಿರುಗೋ ಕೃಷ್ಣ ಅದು. ಅದಕ್ಕೆ ಭಕ್ತಿ ಬೇಕಷ್ಟೇ, ಭಕ್ತಿ ಇಲ್ಲದ್ರೆ ತಿರುಗೋದಿಲ್ಲ, ಹಂಗ ಮಾಡಿಸಿರ್ತಾನೆ. ಬಟ್ ಕೃಷ್ಣಾವತಾರ ಸಮಾಪ್ತಿ ಆದ ನಂತರ ಅರ್ಜುನನ್ನ ಕರೆಸಿ ರುಕ್ಮಿಣಿ ಅವ್ರನ್ನೆಲ್ಲ ಅಷ್ಟಮಹಿಷಿಯರನ್ನ ನೀನು ಹಸ್ತಿನಾಪುರಕ್ಕೆ ಕರ್ಕೊಂಡು ಹೋಗು, ಇಲ್ಲೆಲ್ಲ ತುಂಬಾ ರಕ್ತಪಾತಗಳಿದೆ, ನಾನು ಎಂಡ್ ಆಗ್ತಾ ಇದ್ದೀನಿ ಅಂತ ಹೇಳಿ ಕಳಿಸಿದಾಗ ಅರ್ಜುನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ದಾರಿಯಲ್ಲೆಲ್ಲ ಸಿವಿಲ್ ವಾರ್ಸ್ ನಡೀತಾರೆ. ಅವರೆಲ್ಲ ಈ ಹೆಣ್ಣು ಮಕ್ಕಳನ್ನೆಲ್ಲ ರೇಗಿಸ್ತಾರೆ. ಈ ಆಸ್ಥಾನದಲ್ಲಿರೋ ಎಲ್ಲ ದಾಸಿಯರ ಸಮೇತ ಎಲ್ಲಾರನ್ನೂ ಅರ್ಜುನ ಕರ್ಕೊಂಡು ಹೋಗ್ತಾರೆ. ಅವನೊಬ್ಬನೇ ಗಂಡು, ಮಿಕ್ಕಿರೋರೆಲ್ಲ ಹೆಣ್ಣು. ಅವಾಗ ಆ ಪುಂಡು ಪೋಖರಿಗಳು ಹಾವಳಿ ಮಾಡ್ತಾರೆ. ಹಾವಳಿ ಮಾಡಿದಾಗ ಅರ್ಜುನ ಬಿಲ್ಲೆತ್ತಿ ಅವ್ರನ್ನ ಹೊಡೆಯಕ್ ಹೋದ್ರೆ ಅವರು ಅರ್ಜುನನನ್ನೇ ಮಣಿಸ್ಬಿಡ್ತಾರೆ. ಅವರು ಅರ್ಜುನ ಅಯ್ಯೋ ನಾ ಮಹಾಭಾರತ ಕುರುಕ್ಷೇತ್ರ ಮಾಡಿದವನು ನನ್ನನ್ನೇ ಇವರು ಇದು ಮಾಡಿದಾಗ ರುಕ್ಮಿಣಿ ಹೇಳ್ತಾಳೆ, ಅಲ್ಲಿ ನಿನ್ ಜೊತೆ ಕೃಷ್ಣ ಇದ್ದ, ಅದಕ್ಕೆ ನೀನ್ ಗೆದ್ದೆ, ಇಲ್ಲಿ ಇಲ್ವಲ್ಲ, ಅದಕ್ಕೆ ನೀನು ವೀಕ್ ಆಗ್ಬಿಟ್ಟಿದ್ಯಾ. ಇಂಥ ಘಟನೆಗಳೆಲ್ಲ ಬರುತ್ತೆ ಕೃಷ್ಣಾವತಾರದ ಅಂತ್ಯದಲ್ಲಿ. ಆಗ ರುಕ್ಮಿಣಿ ಅರ್ಜುನನ ಜೊತೆ ಹೋಗಕ್ ಮುಂಚೆ ಗಂಧದಲ್ಲಿ ಗಂಧ ಇರುತ್ತಲ್ಲ, ಅದರಲ್ಲಿ ಮುದ್ದೆಗಳು ಮಾಡಿ ಅದರೊಳಗಡೆ ಮೂರ್ತಿಗಳು ಇಟ್ಟುಬಿಡ್ತಾನೆ ಕೃಷ್ಣಂದು ಬಲರಾಮಂದು, ಭದ್ರವಾಗಿರ್ಲಿ ಅಂತ ಶ್ರೀ ಗಂಧದಲ್ಲಿ ಆ ಹೋಗ್ಬಿಡ್ತಾನೆ. ಆ ಗಂಧದ ಮೂರ್ತಿಗಳು 3500 ವರ್ಷಗಳ ನಂತರ ಆ ಮನೆಯವರು ಇದು ಗಂಧದ ಉಂಡೆಗಳು ಅಂತ ತಿಳ್ಕೊಂಡು ಒಬ್ಬ ಶಿಪ್ಪಿಂಗ್ ಮರ್ಚೆಂಟ್ಗೆ ಮಾರ್ಬಿಡ್ತಾರೆ. ಅವನು ಅದನ್ನ ಇದ್ಕೊಳ್ಳಿ ಅಂತ ಒಂದು ಶಿಪ್ ಅಲ್ಲಿ ಹಾಕೊಂಡಿರ್ತಾನೆ. ಆ ಶಿಪ್ ಅಲ್ಲಿ ಅದು ಉಡುಪಿ ಹತ್ರ ಬರುತ್ತೆ ಶಿಪ್. ಶಿಪ್ಪಿಂಗ್ ಬಿಸ್ನೆಸ್ ಶುರು ಮಾಡಿದ್ದೆ ಕೃಷ್ಣ. ಆ 16,100 ಆ ಜನ ಅಬಲೆಯರಿಗೆ ಜೀವ ಕೊಟ್ಟು ನರಕಾಸುರನ ಕೊಂದು ಅವರಿಗೆ ನನ್ನ ಆಧಿಪತ್ಯದ ರಾಷ್ಟ್ರಪತಿ ಹೆಂಗೆ ಹಂಗೆ ಕೃಷ್ಣಪತಿ ಅಂತ, ಅಂದ್ರೆ ಅವರೆಲ್ಲರೂ ನಿಮಗೆ ರಾಷ್ಟ್ರಪತಿ ನಾನು ಅಂತ ಧೈರ್ಯ ಕೊಟ್ಟು ಅವ್ರ ಮಕ್ಕಳಿಗೆ ಶಿಪ್ಪಿಂಗ್ ಬಿಸ್ನೆಸ್ ಶುರು ಮಾಡಿಸಿರ್ತಾರೆ. ಆ ಶಿಪ್ಪಿಂಗ್ ಬಿಸ್ನೆಸ್ ಇಂದ ಈ ಶಿಪ್ಪರ್ಸ್ ಎಲ್ಲ ಅವರೇ. ಅದು ಅಲ್ಲಿನ ಮಾಧವಪುರದಿಂದ ಹಿಂಗೆ ಗೂಗಲ್ ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ಆ ಸಮುದ್ರದಲ್ಲಿ ತೇಲ್ಕೊಂಡು ಶಿಪ್ ಬರ್ಬೇಕಾದ್ರೆ ಉಡುಪಿ ಹತ್ರ ಚಂಡಮಾರುತ ಬಂದ್ಬಿಡುತ್ತೆ. ಅವ್ರಿಗೆ ಗೊತ್ತಾಗಲ್ಲ ಲ್ಯಾಂಡ್ ಎಲ್ಲಿದೆ ಅಂತ, ಮುಳುಗೋ ಪರಿಸ್ಥಿತಿ. ಆ ಟೈಮಲ್ಲಿ ಮಧ್ವಾಚಾರ್ಯರು ಸ್ನಾನ ಮಾಡ್ತಾ ಇರ್ತಾರೆ ಸಮುದ್ರ ತೀರದಲ್ಲಿ. ಅವರು ಆ ಶಿಪ್ ಮುಳುಗೋಗೋದು ನೋಡ್ಬಿಟ್ಟು ಅವ್ರ ಬಟ್ಟೆ ನೀವು ಒಣಗಾಕ್ತಾ ಇರ್ತಾರಲ್ಲ, ಆ ಬಟ್ಟೆಯನ್ನು ತೋರಿಸಿ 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 ಆ ಶಿಪ್ ನ ದಾರಿ ತೋರಿಸ್ತಾರೆ, ಇಲ್ಲಿ ಬನ್ನಿ. ಆ ಶಿಪ್ ಅವ್ರ ಬಟ್ಟೆಯಿಂದ ಶಿಪ್ ಕಾಪಾಡಿದ್ದಕ್ಕೆ ಅವ್ರ ಶಿಪ್ ಅಲ್ಲಿರೋದೆಲ್ಲ ನೀವೇ ತಗೊಳ್ಳಿ ಅಂತಾರೆ ಅವರು ಮಧ್ವಾಚಾರ್ಯರು, ಜೀವ ಉಳಿಸಿದೆ ಅಂತ. ಆಗ ಆ ವ್ಯಾಪಾರಿ ಹಂಗೆ ಹೇಳಿದಾಗ ಮಧ್ವಾಚಾರ್ಯರು ತುಂಬಾ ದೊಡ್ಡ ವ್ಯಕ್ತಿ, ನನಗೇನು ಬೇಡ, ನನಗೇನು ಬೇಡ ಅಂತಾನೆ ಈ ರೀತಿ ಇರೋದು, ಹಾಗಾದ್ರೆ ನಿಮ್ಗೆ ಬೇಕಾಗಿರೋದೇನಾದ್ರೂ ಇದೆಯಾ ನೋಡಿ ಅಂತ. ಮಣ್ಣಿನ ಮುದ್ದೆಗಳಿದೆ ಬೇಕಾ ಅಂತ ಕೇಳಿದ. ನೋಡಿದ್ರೆ ಚಂದನ ಆಗಿರೋದ್ರಿಂದ ಪೂಜೆಗೆ ಯೂಸ್ ಆಗುತ್ತೆ ಅಂತ ಮಧ್ವಾಚಾರ್ಯರು ತಗೋತಾರೆ. ತಗೊಂಡು ಅವರು ತುಂಬಾ ಅಜಾನುಬಾಹು, ಈ ಕಡೆ ಒಂದು ಈ ಕಡೆ ಒಂದು ಎರಡು ಮುದ್ದೆಗಳನ್ನ ತಗೊಂಡು ಅವರು ಉಡುಪಿ ಕಡೆ ಮಠದ ಕಡೆ ಹೋಗೋಣ ಅಂತ ಹೋದ್ರೆ ಒಂದು ಸಮುದ್ರ ತೀರದಲ್ಲೇ ಬಿದ್ದೋಗುತ್ತೆ. ಬಿದ್ದೋದಾಗ ಅದ್ರೊಳಗೆ ವಿಗ್ರಹ ಇರುತ್ತೆ, ಅದು ಬಲರಾಮ್ ವಿಗ್ರಹ. ಅವ್ರು ಅಲ್ಲೇ ಇಳಿಸಿ ಆ ಬಲರಾಮನ್ನ ಅಲ್ಲೇ ಪ್ರತಿಷ್ಠೆ ಮಾಡ್ತಾರೆ.
ಬಲರಾಮ ಅಂದ್ರೆ ಎಲ್ಲಿದೆ?
ಅಲ್ಲಿದೆ ಇವಾಗ ಮಲ್ಪೆಲ್ಲಿದೆ.
ಮಲ್ಪೆ.
ಹಾ, ಬಲರಾಮನ್ ದೇವಸ್ಥಾನನೇ ಇದೆ, ಯಾರು ಹೋಗಲ್ಲ ನೀವಷ್ಟೇ. ಅಲ್ಲಿಂದ ಅವರು ಮನೆ ಉಡುಪಿ ಮಠಕ್ಕೆ ತರ್ತಾರೆ, ಅಲ್ಲಿ ಕೃಷ್ಣನ ವಿಗ್ರಹ ಸಿಗುತ್ತೆ. ಆ ಮುದ್ದೆ ಒಳಗೆ ಅವ್ರಿಗೆ ಡೌಟ್ ಬರುತ್ತೆ, ಅಲ್ಲಿ ಬಲರಾಮ್ ವಿಗ್ರಹ ಇದ್ರೆ ಇದ್ರೊಳಗೆ ಕೃಷ್ಣನ ವಿಗ್ರಹ ಇರ್ತದೆ. ಅದನ್ನ ಒಡೆದು ನೋಡಿದ್ರೆ ಅದ್ರೊಳಗೆ ಕೃಷ್ಣ ಇರುತ್ತೆ. ಅವ್ರು ಅದು ಚೆನ್ನಾಗಿದೆ ಕೃಷ್ಣನ ಮೂರ್ತಿ, ಸೀರಿಯಸ್ ಆಗಿ ತಗೊಳ್ಳಲ್ಲ. ಅದ್ರ ಕೃಷ್ಣನ ಮೂರ್ತಿ ತುಂಬಾ ಚೆನ್ನಾಗಿದೆ, ದೇವರೇ ಬಂದಿದ್ದು ಅಂತ ತಿಳ್ಕೊಂಡು ಅದನ್ನ ಉಡುಪಿ ಪುಷ್ಕರಣಿ ಇದೆಯಲ್ಲ, ಆ ಪುಷ್ಕರಣಿ ದೇವಸ್ಥಾನದಲ್ಲಿ ಆ ಪುಷ್ಕರಣಿ ಮಧ್ಯೆ ಒಂದು ಬೃಂದಾವನ ಇದೆಯಲ್ಲ, ಅದ್ರೊಳಗೆ ಇಡ್ತಾರ. ಅವ್ರು ಈಜಾಡ್ಬೇಕಾದ್ರೆ ಅವ್ರು ಯಾವ ಕಡೆ ತಿರುಗಿದ್ರೆ ತಿರುಗ್ತಾರೆ. ಅವರು ಏನೋ ಇದು ನ್ಯಾಚುರಲ್, ಏನೋ ಬುಡ ಏನಾದ್ರು ಲೂಸ್ ಇರ್ಬೇಕು, ಗಾಳಿ ತಿರುಗಿರ್ಬೇಕು ಅನ್ನೋ ಭಾವನೆ ಇರ್ತದೆ. ಇದನ್ನ ಅವರು ಮಾತ್ರ ಅಬ್ಸರ್ವ್. ಅವರಷ್ಟು ಭಕ್ತರು ಮತ್ತೆ ಯಾರು ಸಿಗ್ಲೇ ಇಲ್ಲ. ರುಕ್ಮಿಣಿ ಬಿಟ್ರೆ ಅಂತ ಭಕ್ತರು ಮಧ್ವಾಚಾರ್ಯರೇ ಸಿಕ್ಕಿದ್ದು. ಮಧ್ವಾಚಾರ್ಯರಿಗೂ ಗೊತ್ತು ಈ ಸೀಕ್ರೆಟ್ ಕೃಷ್ಣನ ವಿಗ್ರಹ ಗೊತ್ತಷ್ಟೇ, ಯಾರ ಹತ್ರ ಹೇಳ್ಕೊಂಡಿರ್ಲಿಲ್ಲ. ಆ ವಿಗ್ರಹನ ವಾದಿರಾಜರು ಕೂಡ ಭಕ್ತರೇ ಅವರು. ಅವರು ಅದನ್ನ ಈ ರೂಮ್ ತಗೊಂಡೋಗ್ತಾರೆ ಏನಾದ್ರು ನಿತ್ಯ ಪೂಜೆ ಮಾಡಿದ್ರೆ. ಅದು ಒಂದೊಂದ್ಸಲ ಬಂಗಾರದ ವರ್ಣ ಕಾಣ್ತಾ ಇರುತ್ತೆ ಮೂರ್ತಿ.
ಅದನ್ನ ದಿನಕ್ಕೆ ಅದಕ್ಕೆ ನೈವೇದ್ಯ ಹಿಡಿದು ಎಲ್ಲ ಶುರು ಮಾಡ್ತಾರೆ. ಆ ವಿಗ್ರಹದ ಪೂಜೆ ಮಾಡುವ ಟೈಮಲ್ಲಿ ಕನಕದಾಸರಲ್ಲಿ ಹೋಗ್ತಾರೆ. ಕನಕದಾಸರು ಹೋಗಿ ಅಲ್ಲಿ ಏನು ಪ್ರತಿಷ್ಠೆ ಮಾಡಿರಲಿಲ್ಲ, ಸುಮ್ಮನೆ ಇಟ್ಟಿರ್ತಾರೆ ಅಷ್ಟೇ ರೂಮಲ್ಲಿ. ಹಿಂದ್ಗಡೆ ಗುಡಿಸಲು, ಆ ಕಡೆಯಿಂದ ಪೂಜೆ ಮಾಡ್ತಾ ಇರ್ತಾರೆ. ಗುಡಿಸಲಿಂದ ಅವ್ರಿಗೆ ಕುಲದ ನೀತಿಯಿಂದ, ಕುಲ ಭೇದ ಭಾವದಿಂದ ಬೇರೆ ಜನಕ್ಕೋಸ್ಕರ ದೂರ ಇಟ್ಟಿರ್ತಾರೆ. ಅವರಿಬ್ರು ಫ್ರೆಂಡ್ಸ್ ಮಾತಾಡ್ತಾ ಇರ್ತಾರೆ ಸಂಜೆ. ಒಂದ್ಸಲ ವಾದಿರಾಜರು ಬಂದು ಗುಡಿಸಲಲ್ಲಿ ಬಗ್ಗೆ ನೋಡ್ಬೇಕಾದ್ರೆ ಕನಕದಾಸರು ತೊಡೆ ಮೇಲೆ ಮಗು ಕೂರಿಸ್ಕೊಂಡು ತಿನ್ನು ತಿನ್ನು ತಿನ್ನಪ್ಪ ಅಂತ ಹೇಳಿದ್ರು. ಒಂದ್ ನಿಮಿಷ ನಾನು ತಿಂತೀನಿ ಅನ್ನೋದು ಹಿಂಗ ಆಟ ಆಡ್ತಾ ಇರ್ತಾರೆ. ವಾದಿರಾಜರಿಗೆ ಕೃಷ್ಣ ಕಾಣಲ್ಲ, ಹುಚ್ಚ ಆಗ್ಬಿಟ್ಟಿರ್ಬೇಕು. ಬರಿಗೈ ಹಿಂಗ್ ಇಟ್ಕೊಂಡಿದ್ದಾನೆ, ಮಗು ತರ ಫೀಲ್ ಮಾಡ್ತಾನೆ, ಹೇರ್ ಕಟ್ ಮಾಡೋದು ಎಲ್ಲ ಮಾಡ್ತಾ ಇರ್ತಾನೆ ಕನಕದಾಸರು. ಕೃಷ್ಣನಿಗೆ ಕೂದಲು ಜಾಸ್ತಿ ಬೆಳೆದ್ಬಿಟ್ಟಿದೆ, ಆ ಮಗು ಜೊತೆ ಇನ್ನು ಅಲ್ಲ ಅದು ಏನಂತಾರೆ, ಅದೇನೋ ಇವಾಗ ಸೈಕಲಾಜಿಕಲ್ ಡಿಸೀಸ್ ಅಂತಾರೆ ಅದನ್ನ. ಆಕ್ಚುಲಿ ಅದು ನಿಜವಾದ ಭಕ್ತಿ, ಅದು ಕೃಷ್ಣನೊಡನೆ ಒಡನಾಟ. ಅಂತ ವ್ಯಕ್ತಿಗೆ ದರ್ಶನ ಏನಕ್ಕೆ ಬೇಕು? ಕೃಷ್ಣನೇ ಅವನ ಜೊತೆ ಇದ್ದಾನೆ. ಹಾಗಿರುವಾಗ ವಾದಿರಾಜರಿಗೆ ಏನಂದ್ರೆ, ನಾನು ಹೋಗ್ತೀನಪ್ಪ ಅಂತ ಹೇಳಿದ್ರೆ, ಇರು ನಿನ್ಗೆ ಒಂದೇ ಒಂದ್ಸಲ ನಮ್ಮ ಮೂರ್ತಿನ ತೋರಿಸ್ಬೇಕು ಅಂತ. ಅದಕ್ಕೆ ಇವ್ರು ನಿನ್ ಕೈಲಿ ಆಗಲ್ಲ ಬಿಡಪ್ಪ, ಸುಮ್ಮನೆ ಯಾರು ಒಪ್ಪೋದಿಲ್ಲ, ಇಲ್ಲ ಇಲ್ಲ ಇವತ್ತೊಂದ್ ದಿವಸ ತೋರಿಸ್ಬಿಡ್ತೀನಿ ಅಂತ ಹೇಳಿದಾಗ ಅದು ಅವ್ರಿಗೆ ತೋರ್ಸಕ್ಕಾಗಲ್ಲ, ಇವ್ರಿಗೆ ಹೋಗೋಕ್ಕಾಗಲ್ಲ. ಕನಕದಾಸರು ಎಲ್ಲೂ ಒಂದ್ ದಿವಸ ಎಕ್ಸ್ಟ್ರಾ ಇರೋದಿಲ್ಲ, Kittadi ಅದು. ಆವಾಗ ಜಾಸ್ತಿ ಎಕ್ಸ್ಟ್ರೀಮ್ ಹೋಗುತ್ತೆ ಮ್ಯಾಟ್ರ್. ಆವಾಗ ವಾದಿರಾಜರು ಇನ್ನು ಹೋಗ್ಬಿಟ್ ಬಾ ನೀನು, ನನ್ನ ಕೈಲಿ ಆಗಲ್ಲ ಇದು ತೋರ್ಸೋದು ಅಂತ ಹೇಳಿದಾಗ, ಇಲ್ಲ ನಿನ್ನ ಆಸೆ ನೆರವೇರತ್ ಬಿಡು, ಕೃಷ್ಣನ ನಾನು ನೋಡ್ತೀನಿ ನೀನು ಕೃಷ್ಣನ್ನ ಅಂತ ಹೇಳಿದ ತಕ್ಷಣ ಭೂಕಂಪ ಆಗತ್ತೆ. ಭೂಕಂಪ ಆಗಿ ಆ ಗೋಡೆ ಬಿದ್ದು, ಗೋಡೆ ಬಿದ್ದೋಗಿ ಆ ಮೂರ್ತಿ ಈ ಕಡೆ ತಿರುಗಿರುತ್ತೆ. ಅದು ವಾದಿರಾಜರಿಗೆ ತಡ್ಕೊಳಕ್ಕಾಗಲ್ಲ, ಕುಲ ಗಿಲ ಎಲ್ಲ ಮರ್ತೋಗುತ್ತೆ. ರಾತ್ರೋರಾತ್ರಿ ಮೊಬೈಲ್ ಇಲ್ಲ, ವಾಟ್ಸ್ಆಪ್ ಇಲ್ಲ, ಯಾವುದೂ ಇಲ್ಲ ಆ ಕಾಲದಲ್ಲಿ. ಚಿಕ್ಕ ಹಳ್ಳಿ ಉಡುಪಿ ಅಂತದ್ದು ಬೆಳಗ್ಗೆ ಆಗುವಷ್ಟೊತ್ತಿಗೆ ಟೋಟಲ್ ಕರ್ನಾಟಕ ನ್ಯೂಸ್ ಆಗಿರುತ್ತೆ. ಹೆಂಗೆ ಶರಣರು, ಶಿವಶರಣರು, ದಾಸವಂತ ಪರಾಯಣ, ದಾಸಪಂಥ, ಒಂದೂರಿಂದ ಒಂದೂರಿಗೆ, ಒಂದೂರಿಂದ ಒಂದೂರಿಗೆ ರಾತ್ರೋರಾತ್ರಿ ವಿಚಾರ ಆಡಿದ್ರು. ಕೃಷ್ಣ ತಿರುಗಿದನಂತೆ. ಹೆಂಗಿರ್ಬೋದು ಇಮ್ಯಾಜಿನ್ ವೈಬ್ರೇಷನ್. ಅದು ಹಂಗೆ ಹರಡ್ಕೊಂಡು ನಿಜ ಹರಡ್ಕೊಂಡ್ರು. ಕೃಷ್ಣ ತಿರುಗಿದ್ದು ನಿಜ, ಕನಕ ಬಚಿಸಿದ್ದು ನಿಜ. ಆವಾಗ ಬರೆದಿದ್ದ ಹಾಡು ಇದು ಹೇಗೆ ನನಗ್ ಗೊತ್ತಾಯ್ತು ಅಂತನಾ, ನನ್ನ ಹತ್ರ ಒಂದು ಕಪಲ್ ನನ್ನ ಸೇವೆ ಎಷ್ಟು ಫ್ರೆಂಡ್ ಅದು ನಿಮ್ ತರ ಫ್ರೆಂಡ್ ಆಗಿದೆ. ಇನ್ನ ಒಂದು ಮನೆತನ ನನ್ನ ಹತ್ರ ಬರೋದು. ಅವರಿಬ್ರಿಗೂ ಆ ಹುಡುಗಿನ ನಾನು ಈ ರಾಜ್ ಕಪೂರ್ ಅಸಿಸ್ಟೆಂಟ್ ತರ ಇದ್ದ ಒಬ್ಬ ವ್ಯಕ್ತಿ, ಅವ್ರ ಆಫೀಸಲ್ಲಿ ಕೆಲ್ಸಕ್ಕೆ ಸೇರಿಸಿದೆ. ಕೆಲ್ಸಕ್ಕೆ ಸೇರಿಸಿದ್ರೆ ಅವರಿಬ್ಬರಿಗೂ ಪ್ರೀತಿಯಾಗಿ ಮದುವೆ ಆಗ್ಬಿಟ್ರು. ಅವ್ನು ಮದುವೆ ಆಗಲ್ಲ ಅಂತಿದ್ದವನು ಈ ಹುಡುಗಿ ನೋಡಿ ಮದುವೆ ಆಗ್ತಾರೆ. ಅಷ್ಟು ಒಳ್ಳೆ ಹುಡುಗಿ. ಆ ಹುಡುಗಿಯ ಮನೆತನ ರುಕ್ಮಿಣಿ ಮನೆತನ. ಆ ರುಕ್ಮಿಣಿಯ ಮರಿ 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 ಮೊಮ್ಮಗಳು, ಆ ಅಣ್ಣನ ರುಕ್ಮಿಣಿಯ ಅಣ್ಣನ ಮರಿ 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 ಮೊಮ್ಮಗಳು. ಆ ವಿಗ್ರಹ ಇದ್ದಿದ್ದು ಅವರ ಮೂಲ ಮನೆಯಲ್ಲಿ ಗುಜರಾತಲ್ಲಿ. ಆ ಮುದ್ದೆ ಇದ್ದಿದ್ದು ಅದು ಮಾಧವಪುರ ಅಂತ. ಅಲ್ಲಿಂದ ನನಗೆ ಕತೆ ಸಿಗ್ತಾ ಬಂತು. ಇದು ನಡೆದ ಕತೆ ಹಿಂಗಾಯ್ತು. ಆ ಮಾಧವಪುರದಿಂದ ಬಂದ ಮೂರ್ತಿಯೇ ನಮ್ಮ ಉಡುಪಿ ಕೃಷ್ಣ. ನಡೆದದ್ದು ನಿಜ ನೋಡ. ಹಂಗೆ ಇದು ತಿರುಗಿಲ್ಲ ಅನ್ನೋದಾದ್ರೆ ಇದುವರೆಗೂ ಸಂತರು ಮಾಡಿರೋ ಎಲ್ಲ ವಿಸ್ಮಯಗಳು ಸುಳ್ಳೆ. ತಿರುಗಿದೆ ಅಂದ್ರೆ ಎಲ್ಲ ನಿಜ. ಭೂಕಂಪದಿಂದ ತಿರುಗುತ್ತೆ, ಆದ್ರೆ ತಿರುಗುವ ಕೃಷ್ಣ ತಿರುಗದೆ ಇರ್ತಾನ, ಮತ್ತೆ ಯಾಕೆ ತಿರುಗಲ್ಲ ಅಂತ ಕೇಳೋರಿದ್ದಾರೆ ಇವಾಗ ದುರಹಂಕಾರಿ ಅಧಿಕ ಪ್ರಸಂಗಿಗಳು. ಮತ್ತೆ ರುಕ್ಮಿಣಿ, ಮಾಧ್ವಾಚಾರ್ಯ ಮತ್ತೆ ಕನಕದಾಸರಂತಹ ಭಕ್ತರು ಬಂದ್ರೆ ತಿರುಗತ್ತೆ, ತಿರುಗದೆ ಇರಲ್ಲ, ಯಾವುದೇ ಇಂಪಾಸಿಬಲ್ ಅಲ್ಲ. ಇದು ಕನಕ ಭಜಿಸಿದ್ದು ನಿಜ.
ಈಗ ಅದು ಪ್ರತಿಷ್ಠಾಪನೆ ಮಾಡಿಲ್ಲ ಅಂದ್ರೆ.
ಇವಾಗ ಮತ್ತೆ ಮಾಡ್ಬಿಟ್ರು ಮಧ್ವಾಚಾರ್ಯ. ಇದಾದ ತಕ್ಷಣ ಇವರು ನಮ್ಮ ವಾದಿರಾಜರು ಪ್ರತಿಷ್ಠೆ ಮಾಡ್ಬಿಟ್ರು. ಹಂಗೆ ತಿರುಗಿದಂಗೆ ಪ್ರತಿಷ್ಠೆ ಮಾಡಿ ನವರತ್ನ ಕಿಂಡಿ ಮಾಡಿ ಕನಕನ ಕಿಂಡಿ ಅಂತ ಹೆಸರಿಟ್ಟು ಅಲ್ಲಿಂದಾನೇ ಎಲ್ಲರಿಗೂ ದರ್ಶನ ಆಗೋ ತರ ಮಾಡಿದ್ರು. ಅಷ್ಟು ದೊಡ್ಡ ವ್ಯಕ್ತಿ ವಾದಿರಾಜರು, ಇಲ್ಲ ಅಂದ್ರೆ ಇಂಥ ದೊಡ್ಡ ಸಾಲುಗಳು ಬರೆಯಕ್ ಸಾಧ್ಯ ಇಲ್ಲ. ಬಾ, ಯಾವ ಕವಿ, ವರ್ಲ್ಡ್ ಅಲ್ಲಿ ಯಾವ್ದಾದ್ರು ಕವಿ ಬೆಸ್ಟ್ ಕವಿ ಅನ್ನೋ ಕಾಳಿದಾಸನಿಗಿಂತ ಹೇಳ್ಬೋದು ನಾನು. ಯಾಕಂದ್ರೆ ಏನಿದು ನೋಡಿ, ಏನಿದು ಸಂಸ್ಕೃತನ ಕಳತಲ ಮಲಕ ಡೈಜೆಸ್ಟ್ ಮಾಡ್ಕೊಂಡ್ಬಿಟ್ಟಿದೆ ಎಂತ ಆಸೆ. ನನಗೆ ಕುಲವಿಲ್ಲ, ನನ್ನ ಕುಲ ನನಗೆ ಗೊತ್ತಿಲ್ಲ, ನನ್ನ ಮಕ್ಕಳಿಗಂತೂ ಗೊತ್ತೇ ಇಲ್ಲ. ಕುಲ ಮರೆತವನು, ಕುಲ ಸತ್ತವನು ನಕುಲ ಇವನು. ನನಗೆ ಅವರು ಬೇಟ್ರು ಇವ್ರು ಬೇಟ್ರು, ಕನಕದಾಸ ಅಂದ್ರೆ ನನ್ನ ಪರಮ ಪ್ರಾಣ ಅಂತದ್ದು. ವಾದಿರಾಜರನ್ನ ಹೊಗಳ್ತಾ ಇರೋದು ಯಾವುದೇ ಒಂದು ಕುಲಮೋಹದಿಂದ ಅಲ್ಲ, ಸಾಧನೆಯಿಂದ. ಕನಕದಾಸರು ಅಲ್ಲಿಂದ ಅವ್ರು ಮತ್ತೆ ಹೋದಾಗೆಲ್ಲ ತುಂಬಾ ಮ್ಯಾಜಿಕ್ಸ್ ಮಾಡ್ಕೊಂಡು ಹೋಗಿದ್ದಾರೆ. ನಾವು ಶ್ರೀರಂಗಪಟ್ಟಣದ ಹಿಂದೆ ಒಂದು ಫಾಲ್ಸ್ ಇದೆ ನೋಡಿ, ಅದನ್ನೇನಂತಾರೆ, ಬಲ್ಮುರಿ. ಬಲ್ಮುರಿ ನೋಡಿದ್ರ? ಆ ಬಲ್ಮುರಿ ಹತ್ರ ಕನಕದಾಸರು ಉಡುಪಿಯಿಂದ ನಡ್ಕೊಂಡ್ ಬರ್ತಾರೆ. ನಡ್ಕೊಂಡ್ ಬರ್ಬೇಕಾದ್ರೆ ಆ ನೀರು ದಾಟೋದಕ್ಕೆ ಅವರು ಒಬ್ರು ದೊಡ್ಡೇಗೌಡ ಅಂತ ಏನೋ ಅವ್ರ ಹೆಸರು, ಅವ್ರ ಹತ್ರ ಹೆಲ್ಪ್ ಕೇಳ್ತಾರೆ. ಅವ್ರು ತುಂಬಾ ಇರೋರು. ಅವರೇ ನಿನ್ ನೀಚ ಕುಲದವನು, ನಾನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಇವ್ರು ಆಯ್ತಪ್ಪ ಅಂತ ಸುಮ್ಮನೆ ಇದ್ರೆ ಇನ್ನೊಬ್ಬ ದೊಡ್ಡೇಗೌಡ ಅಂತ ಅವ್ರು ಬಂದು, ಸ್ವಾಮಿ ನನ್ನ ಹತ್ರ ಬರೀ ಬಾಳೆ ಎಲೆ ಒಂದಿದೆ ಅಂತ ಹೇಳಿದ್ರೆ ಬಾಳೆ ಎಲೆ ಮೇಲೆ ನದಿ ದಾಟ್ತಾರೆ ಕನಕದಾಸರು.
ಅವತ್ತಿಂದ ಆ ಮನುಷ್ಯನ ಬಾಳೆ ತೋಟದಲ್ಲಿ ಕೋಟಿಗಟ್ಟಲೆ ದುಡ್ಡು ಬಂದ್ಬಿಟ್ಟು ಅವ್ರು ಇವತ್ತಿಗೂ ಅವ್ರ ಮನೆತನ ತುಂಬಾ ರಿಚ್ ಆಗಿದೆ. ಐದು ಎಲ್ಲ ನಡೆದ ಘಟನೆಗಳು. ಹಿಂಗೆ ಅವರು ಕನಕದಾಸರು ನೀಚ ಕುಲ ಅಂತ ಹೇಳಿದ ತಕ್ಷಣ ಅವ್ರ ಹೊಟ್ಟೆನ ಬಗೆದು ಕರುಳನ್ನೆಲ್ಲ ನೀರಲ್ಲಿ ತೊಳಿತಾರೆ. ತೊಳೆದು ಒಳಗಾಕೋತಾರೆ. ಒಳಗಾಕೊಂಡು ಇವಾಗ ನಾನು ಉಚ್ಚ ಕುಲ ಆದ್ನ ಅಂತ ಕೇಳ್ತಾರೆ. ಅಂತಹ ಮಹಾನ್ ಚೇತನ ಅವರು. ಅಲ್ಲಿ ಕನಕದಾಸರ ದೇವಸ್ಥಾನ ಇದೆ, ನೀವ್ಯಾರು ನೋಡಿಲ್ಲ. Kittadi ನಾವೆಲ್ಲ ಅಲ್ಲೆಲ್ಲ ಹೋಗ್ಬೇಕು, ಅವ್ರು ನಡೆದ ಜಾಗ ಎಲ್ಲ ನೋಡ್ಬೇಕು, ವೈಬ್ರೇಷನ್ ಅಂತ ಘಟನೆಗಳೆಲ್ಲ. ಏನಕ್ಕೆ ಬಂತು ಟಾಪಿಕ್ ಇವಾಗ? ತುಂಬಾ ದೊಡ್ಡ ಕಥೆ ಇದೆ. ಧನ್ಯವಾದ. Ahoratra.